ಅಪ್ಪ, ನನಗೆ ನೀವು ಹೇಳ್ದಂಗೆಲ್ಲ ಕೇಳಿಕೊಂಡು ಇಲ್ಲಿರಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನಾವು ನಮ್ಮೂರ್ಗೆ ಹೋಗ್ತೀವಿ. ನಾನು ಕೆಲಸ ಅಂತ ಇರ್ತಾವು, ನಂಗೆ ಈಗ ಹಳ್ಳಿಯಾಗಿದ್ದು ಸಿಟಿಗೆ ಹಳ್ಳಿಗೆ ಅಡ್ಡಾಡಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ರಿ ದಯವಿಟ್ಟು. ಆಮೇಲೆ ನೋಡಿದ್ರಲ್ಲ ಪ್ರತಿಭಾ ಏನ್ ಮಾಡಿದ್ಲಂತೇಳಿ. ಏನ್ ಮಾಡಿದ್ಲಪ್ಪ ಪ್ರತಿಭಾ? ಅಪ್ಪ, ನೀವ್ಯಾರು ನಂಗೆ ಫೋನ್ ಮಾಡಿ ಹೇಳ್ದೆ ಇರ್ಬೋದು, ಆದ್ರ ಸುಮಂಗಲ ಫೋನ್ ಮಾಡಿ ಎಲ್ಲ ಹೇಳಿದ್ಲು, ಏನೇನಾಯ್ತು ಏನೇನಿಲ್ಲ ಅಂತೇಳಿ ಎಲ್ಲಾನು ಎಳೆ ಎಳೆಯಾಗಿ ನನಗೆ ಹೇಳಿದ್ಲು. ಏನು?
ಏನ್ರಿ ಸುಮಂಗ್ಲ ನಿಮಗೆ ಫೋನ್ ಮಾಡಿ ಹೇಳಲ್ಲ?
ಏಕ ನೀ ಹೇಳಲಿಲ್ಲ ಅಂದ್ರೆ ನಂಗೆ ಬೇರೆ ಯಾರು ಹೇಳಲ್ಲ ಅನ್ಕೊಂಡಿ ಏನ? ಸುಮಂಗ್ಲನ ಫೋನ್ ಮಾಡಿ ಭಾವ ಹಿಂಗೆಲ್ಲ ಆಕತ್ತೈತ್ ಮನ್ಯಾಗ, ಹಿಂಗಾಯ್ತು ಅಂತಂದ್ ಹೇಳಿದ್ಲು ದಿಶುಗ. ಅಂದ್ರ ಆಕಿ ಮಾಡಿದ ಘನನ್ ಕಾರ್ಯ ಘನ ಕಾರ್ಯನ ನಿನಗ ಪ್ರತಿಭನ್ ಮೇಲೆ ಸುಮಂಗ್ಲನ ಹೇಳಿದ್ಲನ? ಆ ಏನಪ್ಪ ಏನ್ ಹೇಳತ್ತೀರಿ ನೀವು? ಸುಮಂಗ್ಲನ ಕೊಟ್ಟಿದ್ದು ದಿಶುಗ, ಅದನ್ನ ದಿಶುನ ಹೇಳಿದ್ಲು ಸುಮಂಗ್ಲನೇ ಕೊಟ್ಟಿದ್ದು ಅಂತ ಹೇಳಿ, ಗೊತ್ತಾ? ಅದನ್ನ ಕೊಟ್ಟಿದ್ದು ಪ್ರತಿಭಾ ಅಲ್ಲ, ಪ್ರತಿಭಾ ನೆನಪು ಮಾಡಿದ್ಲಂತೆ ಎರಡು ಸಾರಿ, ಕೊಡ್ಬೇಡ ಆಕಿಗೆ ಬದಾಮಿ ತಿಂದ್ರೆ ಆಕಿಗೆ ಅಲರ್ಜಿ ಆಗತ್ತಾ ಅಂತ ಹೇಳಿ ಪ್ರತಿಭಾ ಹೇಳಿದ್ರು. ಸುಮಂಗ್ಲನ ಮರೆತು ಕೊಟ್ಟಿರೋದು ಸುಮ ಪ್ರತಿಭಾ. ಸುಮಂಗ್ಲ ಕೊಟ್ಟ ಮ್ಯಾಗುನು ಅದನ್ನ ಪ್ರತಿಭನ್ ಮೇಲೆ ಹಾಕಿ ನನಗೇನು ಗೊತ್ತಿಲ್ಲಂಗಂತ ನಿಂತಿದ್ದುನು ಸುಮಂಗ್ಲನ. ಈಗ ಅದನ್ನ ದಿಶು ಹೇಳಿದ್ಮೇಲೆ ಒಪ್ಕೊಂಡ್ಲು. ಮತ್ ನಂಗ ಫೋನ್ ಮಾಡಿ ಪ್ರತಿಭಾ ಹಿಂಗೆಲ್ಲ ಮಾಡಕತ್ತಾಳ, ದಿಶು ಹಿಂಗ್ ತೊಂದರೆ ಆಗೈತಿ ಅಂತ ಹೇಳದ್ಲಲ್ಲ.
ನನಗೂ ಅದ ತಿಳಿವಲ್ದು, ಏನು ಉದ್ದೇಶ ಸುಮಂಗ್ಲಂದು? ಏನ್ ಬೇಕಂತ ಮಾಡಕತ್ತಾಳೋ ಏನ ನಿಜವಾಗ್ಲೂ ಬೈ ಮಿಸ್ಟೇಕ್ ಆಯ್ತಾ ಇದು? ತಿಳ್ಕೊತೀನಿ, ಇದ್ರ ವಿಷಯ ಆಮೇಲೆ ತಿಳ್ಕೊತೀನಿ. ಪ್ರತಾಪ ಯಾವಾಗ ಬಂದಿಲ್ಲ?
ಈಗ ಒಂದು ಹತ್ತು ಹದಿನೈದು ನಿಮಿಷ ಆತವ. ಆ, ಅಲ್ಲವಾ, ನಾನು ನಿನಗೂ ಫೋನ್ ಮಾಡಿದ್ನಲ್ಲ, ಅವಾಗ ನೀನು ಹೇಳ್ದಲ್ಲ ಹಿಂಗ ಪ್ರತಿಭಾ ದಿಶುಗ ಈ ತರ ಕೊಟ್ಟು ತೊಂದರೆ ಮಾಡ್ಯಾಳ ಯಾವ್ದ ಗ್ಯಾನ್ದಾಗ ಅಂತ ನೀನು ಬಾಯಿ ಬಂದಂಗ ಬೈದಿ ಅವಾಗ ಪ್ರತಿಭಾಗ. ಈಗ ನೋಡಿದ್ರೆ ಅದನ್ನ ಮಾಡಿದ್ ಸುಮಂಗ್ಲ ಅಂತ ಹೇಳಕತ್ತಾನಪ್ಪ.
ಆಲ ಅದನ್ನ ಮಾಡಿದ್ದು ಸುಮಂಗ್ಲಿನ. ಅದ ಯಾಕೆ ಅಂದಾಗ ಏನ ಮಾಡೈತಾ, ಭಾಳ ಒಂದ್ ಅಕ್ಕವಲ್ಲ ಕೆಲ್ಸ ಪಾಪಕ್ಕಿಗೆ. ಆ ಹುಡುಗರು ಕಾಡ್ಸಕತ್ತಿದ್ವು ಅಂತ, ಸಾಲಿಗೆ ಹೋಗಿ ಗೊತ್ತಾಗೈತಿ, ತಯಾರು ಮಾಡ್ಬಾ ತಯಾರು ಮಾಡ್ಬಾ ರೆಡಿ ಮಾಡಿಸ್ಬಾ ಅಂತಂದು ಆಕಿ ಯಾವ್ದಾಗ ಅಂದಾಗ ಹೋಗಿ ಕೊಟ್ಬಿಟ್ಟಾಳ. ಅದನ್ನ ಕುಡ್ದು ಈಕಿಗೆ ಹಿಂಗಾಗೈತಿ. ಅದು ಮತ್ತೆ ನಾವ್ ಯಾರ ಏನ್ರ ಅಂದ್ಗಿಂದೆ ಅವನ ಹೆದರಿಕೆಗೆ ಯಾವತ್ತೂ ಮಾಡಿಲ್ಲಲ್ಲ ಪಾಪ. ಈಕಿಗಾದ್ರೂ ಸಾಧನೆ ಬಿದ್ದೈತಿ ನೋಡಿ ಈಕಿಗೆ. ಪ್ರತಿಭಾ ಹೋಗು ತಪ್ಪು ಮಾಡದ ಮಾಡದ ಮೂರ್ ದಿನಕ್ಕೊಂದ್ಸರಿ ನಮ್ಮ ಹತ್ರ ಬೈಷಣದ ಬೈಷಣದ ಈಕಿ ಮತ್ತೆ ಸುಮ್ಮಿರ್ತಾಳ. ಬೈತೆ ಬಿಡ್, ನಾವು ಬೈತೀವಿ ಅಂತ ಹೆಂಗೂ ಗೊತ್ತಿರ್ತಲ್ಲ, ದಡ್ಡ ಬಿದ್ದು ಬಿಡ್ತಕ್ಕಿದು ಸುಮಂಗ್ಲಿದು ಬೈಷಣ್ ಬೈಷಂಡ್ ಈಕಿದು ಪ್ರತಿಭಾ ಅಂದು. ಪಾಪ ಇದು ಎಂದೂ ಮಾಡಿಲ್ಲ ಬಿಟ್ಟಿಲ್ಲ, ಇದು ಗಾಬ್ರಾಸಿ ಸುಳ್ಳು ಹೇಳೈತಿ. ಹೋಲ್ ಬಿಡು, ಮಾತಾಡಿ ಏನ್ ಬೇಕಂತ ಮಾಡಿಲ್ಲ ಅದು ಪಾಪ, ಬಿಡು ಇರ್ಲಿ.
ಅದ ಯವ್ವ, ಈಗ ಇಲ್ಲಿ ಮಕ್ಕಳು ಮರಿನೂ ಜಾಸ್ತಿ ಅದಾವು. ಆಮೇಲೆ ನೋಡು ಒಟ್ಟ ಓದಲ್ಲ ಬರಿಯಲ್ಲ, ಉಡಾ ತನಕ ಬೂತಾವು. ಏನಾರ ಹೆಚ್ಚು ಕಮ್ಮಿ ಆಗಿ ಈ ಸರಿ ಮಾರ್ಕ್ಸ್ ಏನಾರ ಕಮ್ಮಿ ಬಂದು ಇಬ್ರಿಗೂ ನಾನು ಮಾತ್ರ ಸುಮ್ಮನಿರಂಗಿಲ್ಲ. ಅದಕ್ಕೆ ಸುಮ್ಮನೆ ತೊಂದರೆ ಆಗೇ ಆಗತ್ತಾ. ಆ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಹೋಗ್ತೀವಿ ನಮ್ಮೂರಿಗೆ.
ಲೋ, ನೀನು ಇಂಗ್ಲೀಷೆಲ್ಲ ಕಲ್ತಿಯಲ್ಲ, ಯಾವ್ಯಾವ ಭಾಷೆ ಮಾತಾಡ್ತಿದ್ದಿ ಹೌದಿಲ್ಲ? ಹ್ಮ್ ಯಾಕಪ್ಪ ಕನ್ನಡನೂ ಚಲೋ ಬರುತ್ತ? ಯಾಕಪ್ಪ ಕನ್ನಡದಾಗಲ್ಲಲ್ಲೋ ನಾ ಹೇಳಿದ್ದು, ಯಾರು ಎಲ್ಲೂ ಹೋಗಲ್ಲ ನೋಡು. ನಾ ಹೇಳದ ಈ ಮನ್ಯಾಗ ನಡೆಯೋದು. ನೀನ್ ನಡೆಸ್ತೀನಂದ್ರ ನಾವ ಈ ಊರ್ ಬಿಟ್ಟು ಎಲ್ಲರೂ ಹೋಗ್ತೀವಿ. ಅಪ್ಪ ಏನ್ ಮಾತಾಡಕತ್ತೀರಿ? ನನಗ್ ಇಷ್ಟ ಇಲ್ಲಪ್ಪ. ನನಗ್ ನನ್ನ ಹೆಂಡತಿ ನನ್ನ ಮಕ್ಕಳು ಅಂತ ಆರಾಮಾಗಿರೋದೇ ಇಷ್ಟ. ನನ್ನ ಬಾಯಿಲೆ ಎಲ್ಲಾನು ಬುಡಿಸ್ಬೇಡ ಹೇಳಕತ್ತೀನಿ ಪ್ರತಾಪ. ಇದನ್ನ ಇಲ್ಲಿಗೆ ಮುಗಿಸು, ಅಲ್ಲಿ ಸಾಮಾನ ಹೇರ್ಕೊಂಬರೋ ವ್ಯವಸ್ಥೆ ಮಾಡು, ಅಷ್ಟ ಮುಗೀತು. ಅಲ್ಲಿ ನೀನು ಇರೋ ಅವಶ್ಯಕತೆ ಇಲ್ಲ. ನಿಂಗೆ ರಜಾ ಇದ್ದಾಗ ಇಲ್ಲಿಗೆ ಬಾ. ಆಮೇಲೆ ನಿನಗೆ ಅಲ್ಲಿ ಅಂತ ಕ್ವಾರ್ಟರ್ಸ್ ಐತಲ್ಲ, ಕ್ವಾರ್ಟರ್ಸ್ನಾಗಿರು. ನೀನು ಹೋಗಿ ನಿಂದು ಬಂಗ್ಲಾದೊಳಗಿರೋ ಅವಶ್ಯಕತೆ ಏನಿಲ್ಲ. ಅಪ್ಪ ಕ್ವಾರ್ಟರ್ಸ್ನಾಗ ನಮ್ಮ ಕೊಲೀಗ್ಸ್ ಎಲ್ಲ ಅಲ್ಲೇ ಇರ್ತಾರಪ್ಪ, ಅವ್ರ ಜೊತೆಗೆ ನಾ ಇರಕ್ಕಾಗತ್ತನಪ್ಪ? ನನ್ನ ಸ್ಟೇಟಸ್ ಏನಪ್ಪ? ನಿನ್ನ ಸ್ಟೇಟಸ್ ಎಲ್ಲ ನನಗೆ ಗೊತ್ತೈತಿ. ಅದು ಗೊತ್ತಾದ್ಮ್ಯಾಗ ನಾ ಈ ನಿರ್ಧಾರ ತಗೊಂಡೀನಿ.
ಮಾವ, ನಿಮ್ಮ ಮಾತಿನ ಅರ್ಥ?
ನೀ ದೊಡ್ಡ ಶಾಣಕ್ಕೆ ಯಾಕೆ ಬರ್ಬೇಡ. ಏನು ಆ ಮಾತಿನ ಅರ್ಥ ಏನಂದ್ರ ಅದು ಅಪ್ಪಗ ಗೊತ್ತೈತಿ, ನನಗೂ ಗೊತ್ತೈತಿ. ನಿನಗೆ ಹೇಳೋ ಅವಶ್ಯಕತೆನೂ ಇಲ್ಲ. ನೀ ಹೆಣ್ಮಗಳಾಗಿ ಬಾಯಿ ಮುಚ್ಕೊಂಡು ನಿಂದ ಎಷ್ಟೈತೆ ಅಷ್ಟು ಮಾಡೋದ್ ಕಲಿ. ನಿನಗೆ ಕಾಮನ್ ಸೆನ್ಸೇ ಇಲ್ಲಲ್ಲ. ಇಬ್ರು ಮಾತಾಡ್ಬೇಕಾದ್ರೆ ಅಡ್ಡ ಬಾಯಿ ಹಾಕ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಟ್ಕೋ.
ಅಲ್ಲ ರೀ ಮಾವ, ಏನೋ ಸ್- ಹೇಳಿದ್ರಲ್ಲ ಅದಕ್ಕೆ ಅದನ್ನ. ನೀ ಸುಮ್ಮನಿದ್ ಬಿಡ್ಲೆ, ನೀ ಯಾಕೆ ಅಡ್ಡ ಮಾತಾಡ್ತಿಲೇ ನೀನು? ಹಾ ಸುಮಿತ್ರಿ, ಹಂಗಲ್ರಿ ಅತ್ತಿಯರ, ಎಲ್ಲ ಗೊತ್ತಾದ್ಮ್ಯಾಗ ಅಂದ್ರಲ್ಲ, ಅದಕ್ಕೆ ಮಾವಗ್ ಏನ್ ಗೊತ್ತು ಅದು ನನಗ್ ಗೊತ್ತಿಲ್ಲ, ಅದಕ್ಕೆ ಅದನ್ನ ಕೇಳಕತ್ತೀನಿ. ನೀವ್ ಯಾಕೆ ನನ್ ಬಾಯ್ ಎಲ್ಲ ನನ್ ನನ್ ಬಾಯ್ ಯಾಕೆ ಮುಚ್ಚಕತ್ತೀರಿ ನೀವು?
ಏ ಏ, ಯಾಕ ಹಳ್ಳಿಗೆ ಬಂದ್ಮ್ಯಾಗ ನೀನು ಹಳ್ಳಿ ಆಡ್ದಂಗ ಆಡಕತ್ತಿಯಲ್ಲ. ನಾಲ್ಕು ಮಂದಿ ನೋಡ್ತಾರನ್ನ ಖಬರ್ ಇಟ್ಕೋ. ಏನದು ವಾಯ್ಸ್ ರೈಸ್ ಮಾಡಿ ಮಾಡಿ ಮಾತಾಡ್ತೀಯಲ್ಲ, ಯಾರೆಲ್ಲ ಹೇಳ್ಕೊಟ್ಟಿದ್ದು? ಕಲ್ತ್ಕೊಂಡ್ಬಿಟ್ಟೇನ ಆಕಿ ಪ್ರತಿಭನ್ ಜೊತೆಗೆ ಇದ್ದಿದ್ದು?
ರೀ ಏನ್ ಹೇಳಿ ಮಾವ ಏನ್ ಹೇಳಿದ್ರು ಆ ವಿಷಯ ನನಗೆ ಹೇಳಿ.
ಅಲ್ವಾ, ನಾ ಹೇಳ್ದಾತ ನನ್ನನ್ನು ಕೇಳಿ ಹೇಳ್ತೀನಿ. ಈಗ ನೋಡು, ಈಗ ದೂರ ಇದ್ದಷ್ಟು ನಮಗೂ ನಿಮಗೂ ಬಾಂಧವ್ಯ ಇರಂಗಿಲ್ಲ. ಅವ ಅಂತನ ಅವ್ನ ಕೆಲ್ಸದ ಲಕ್ಷ್ಯ ಆಗತ್ತ, ಇಲ್ಲಿದ್ರ ಬಗ್ಗೆ ಅವ್ನ್ ಗಮನ ಇರಲ್ಲ ಅನ್ನಕ್ ಹೋಗಿ ಹಂಗಂದೆ. ನೀ ಅದನ್ನ ದೊಡ್ಡದ್ ಮಾಡಿ ರಗಳಿ ಮಾಡ್ಬೇಡವ. ನಾವ್ ದೊಡ್ಡವ್ರು ಏನೋ ಹೇಳ್ತೀವಿ ಅಂದಾಗ ಒಂದ್ ಸ್ವಲ್ಪ ಸಮಾಧಾನದಿಂದ ಕೇಳವ ಸುಮಿತ್ರಾ.
ಆಯ್ತು ಮಾವ, ಸರಿ, ನಂಬ್ತೀನಿ ನಿಮ್ಮನ್ನ.
ಹಲೋ, ಏನು ನನ್ ಮೇಲೆ ನಂಬಿಕಿಲ್ಲ ನಿನಗ?
ಇಲ್ಲ ರೀ, ಇಷ್ಟೊತ್ತಾಯ್ತು ನೀವು ಬಂದು ಹುಡುಗಿ ಹೆಂಗದಳ ಅಂತ ಕೇಳೋ ವ್ಯವಧಾನನೂ ನಿಮಗಿಲ್ಲ, ಹುಡುಗ ಎಲ್ಲದನ ಅಂತಾನೂ ಕೇಳಲಿಲ್ಲ. ಕೊನೆಗೆ ನೀ ಹಿಂಗದಿದಿ, ನಿನಗೆ ಅಷ್ಟಕ್ಕೊಂದು ತೊಂದರೆ ಆಗಿತ್ತಲ್ಲ, ಈಗ ಹೆಂಗದಿ ಅಂತ ಕೇಳ್ಬೇಕಂತನೂ ಅನಿಸ್ಲಿಲ್ಲ ನಿಮಗ.
ಓಹೋ, ಮೂರು ಹೊತ್ತು ಅದನ್ನ ಮಾಡ್ತೀನಿ. ಯಾಕ ಮೊನ್ನೆ ಫೋನ್ ಮಾಡ್ದ ಕೇಳಿಲ್ಲನ?
ಮೊನ್ನೆ ಮೊನ್ನೆ ಅಂದ್ರ ನಂಗೆ ಹಿಂಗಾಗಿ ಒಂದು ವಾರ ಆತು. ಒಂದ್ ಎರಡು ದಿನದ ಹಿಂದೆ ಕೇಳಿದ್ರನ? ಇಲ್ಲ ಇಲ್ಲ ಇಲ್ಲ, ಆ ಮನೆ ಕರ್ಕೊಂಬಂದು ನನ್ ಬಿಟ್ಟು ಹೋದ್ರಲ್ಲ ಅವತ್ತು ಕೇಳಿದ್ದ ನೀವು. ಮತ್ತೆ ಕೇಳಿದ್ರ? ಕೇಳಿದ್ರೇನ್ರಿ?
Come on Sumitra, come on, you should understand my problem no. ನಿಂಗೆ ಗೊತ್ತು ನನಗೆ ಎಷ್ಟು ಪ್ರೆಷರ್ ಇರುತ್ತೆ ಅಂತ ಹೇಳಿ. ಅಂತಂದ್ರೆ ನೀನು ಈ ಥರ ನೆಗ್ಲೆಕ್ಟ್ ಮಾಡಿ ಮಾತಾಡಿದ್ರ ನೀನು ಟಿಪಿಕಲ್ ಹೆಂಡ್ತಿರ್ತಾರ ಬಿಹೇವ್ ಮಾಡಬೇಡ ಪ್ಲೀಸ್. ನನ್ನ ಪ್ರೆಷರ್ ನಂಗೆ ಗೊತ್ತು. ಆ ಪ್ರೆಷರ್ ಒಳಗೂ ನಾನು ಎಲ್ಲನೂ ಹ್ಯಾಂಡಲ್ ಮಾಡೋದು ನಂಗೆ ಕಷ್ಟ ಆಗುತ್ತೆ. ನೀ ಇದ್ದಿದ್ದ ಇಲ್ಲಿರ್ಬೇಕಾದಾಗ ಅವ್ವ ಅಪ್ಪ ಎಲ್ಲರೂ ಅದಾರ, ಜಗಣ್ಣ ಅದಾನ, ಪ್ರಸಾದ್ ಅದಾರ, ಎಲ್ಲರೂ ಅದಾರ. ನಾನು ಯಾಕೆ ತಲೆ ಕೆಸ್ಕೊಳ್ಳ ಹೇಳು? ಅದಕ್ಕೋಸ್ಕರ ನಾ ಕೇಳಲಿಲ್ಲ, ಆಯ್ತಾ? ಕೂಲ್, ಓಕೆ, ಕೂಲ್, ನಂದೇ ತಪ್ಪಾಯ್ತಾ? ಕೂಲ್.
ನೋಡ್ರಿ, ನೀವು ಸಾರಿ ಕೇಳಂತಾಗ್ಲಿ ಅಥವಾ ಇಲ್ಲ ನಾನು ನೋಡ್ಕೊಳಕ್ಕಿಲ್ಲ ಅಂತಾಗ್ಲಿ ನಾ ಹೇಳಕತ್ತಿಲ್ಲ. ಎಲ್ಲರೂ ಕೇಳೋದಕ್ಕೂ ಗಂಡ ಆಗಿರೋದ, ತಂದೆ ಅನ್ಸ್ಕೊಂಡಿರೋದ ಕೇಳಿದ್ರೆ ಅದ್ರದ್ದು ಪ್ರೀತಿ ಮಮಕಾರನ ಬ್ಯಾರೆ, ಆ ಕಾರಣಕ್ಕಷ್ಟ. ಆಮೇಲೆ ನಿಮ್ಮ ಮಗಳಂತೂ ಅಪ್ಪ ಬಂದ್ರ ಅಮ್ಮ, ಅಪ್ಪ ಬಂದ್ರ ಅಮ್ಮ ಅಂತ ಒಂದು ಇಪ್ಪತ್ತು ಸರಿ ಕೇಳಿಲ್ಲ.
ಆಯ್ತಾಯ್ತು, ನಾ ಹೋಗಕ್ಕೆ ಮಾತಾಡಿಸ್ತೀನಿ ಆಯ್ತಾ? ನಾ ಎಲ್ಲ ಸಮಾಧಾನ ಮಾಡ್ತೀನಿ. ಒಂದೆರಡು ಚಾಕ್ಲೇಟ್ ಕೊಟ್ರೆ ತಂದಿನಿ. ಚಾಕ್ಲೇಟ್ ಅಂದಂಗೆ ಹುಡುಗರಿಗೆ, ಎಲ್ಲರೂ ಹುಡುಗರಿಗೂ ತಂದೀನಿ. ಒಂದೆರಡು ಚಾಕ್ಲೇಟ್ ಕೊಟ್ಟು ಒಂದಿಷ್ಟು ಏನಾರ ಅದು ಇದು ಕೊಡಿಸಿದ್ರೆ ಅವೆಲ್ಲ ಕೂಲ್ ಡೌನ್ ಆಗ್ತಾರೆ. ನೀನು ಸ್ವಲ್ಪ ಕೂಲ್ ಆಗೈತಾ? ಹ್ಞೂ ಹ್ಞೂ ಓಕೆ, ಚಿಲ್. ನಾ ಬೇರೆ ವಿಷಯ ಮಾತಾಡಲ್ಲ ಅಪ್ಪನ ಜೊತೆಗೆ, if you don't mind.
ಸರಿ.
ಪ್ಲೀಸ್ ಇಲ್ಲಿಂದ ಹೋಗು. ಆಕೆಲ್ಲೂ ಹೋಗಲ್ಲಲ್ಲ, ಇಲ್ಲೇ ಇರ್ತಾಳ. ಮಾತಾಡ್ಬೇಕಾಗೈತಿ ನಿನ್ ಜೊತೆಗೆ. ವಿಷಯನ ಎಲ್ಲೆಲ್ಲೆಲ್ಲಿಗೂ ತಗೊಂಡು ಹೋಗ್ಬೇಡ ನೀನು. ಅಪ್ಪ ಪ್ಲೀಸ್ ಅಪ್ಪ, ನಾವು ಊರಿಗೆ ಹೋಗ್ತೀವಿ, ಬಿಟ್ಬಿಡಪ್ಪ. ಮಾತು ಮುಗ್ದೈತಿ, ನಡಿ. ಆ, ಈಕಿನ ಅವಂಗ ಪ್ರತಾಪಗ ಇವು ಇಷ್ಟ ಅಲ್ಲ, ಚೂಡ ಚೂಡ ಮಾಡಿ ನಡಿ. ಚೂಡ ಮಾಡಿ ಮಿರ್ಚಿ ಮಾಡು ನಡಿ.
ಏ ಅವ್ನ್ ಚೂಡ ಅಲ್ರಿ, ನರ್ಗಿಸ್ ಇಷ್ಟ, ಸುಮ್ನಿರು. ನೀವು ಗೊತ್ತಿಲ್ಲ ಬಿಟ್ಟಿಲ್ಲ ಒಟ್ಟ ಅಂತೀರಿ ಹಾಗ.
ಅಲ್ಲವ್ವ, ನೀನಾರ ಹೇಳವ್ವ ಅಪ್ಪಗ, ನಾವು ಹೋಗ್ತೀವಿ, ನನ್ನ ಕೆಲ್ಸಕ್ಕೆಲ್ಲ ತೊಂದರೆ ಆಗತ್ತಾ ಅವ್ವ?
ನೋಡಪ್ಪ, ಈಗ ನಿಮ್ಮಪ್ಪ ನಾ ಹೇಳ ಮಾತೆಂದರ ಕೇಳಾರ? ಮಕ್ಕಳು ಕೇಳಲ್ಲ, ಸೊಸ್ತೆರು ಕೇಳಲ್ಲ, ಇನ್ನು ಗಂಡ ಕೇಳ ದೂರ ಉಳೀತ. ಅಯ್ಯ, ನೀನುಂಟು ನಿಮ್ಮಪ್ಪುಂಟು. ಈಗ ನರ್ಗಿಸ್ ಮಾಡಿ ಮಿರ್ಚಿ ಮಾಡ್ತೀನಿ, ಬಂದು ತಿನ್ನುವಂತೆ ಅಂತ ಸುಮ್ಮಂಗ್ಲ ಹೇಳ್ತೀನಿ, ಒಳ್ಳೆ ಚುಲೊತ್ತಂಗಿ ಮಾಡ್ತಾಳ.
ಅವ್ವಾ, ನರ್ಗಿಸ್ ಬೆಂಕಿ ಹಾಕ್ಲಿ. ನಾ ಹೇಳೋದೊಂಚೂರು ಅರ್ಥ ಮಾಡ್ಕೊಳ್ರಿ, ನಂಗೆ ಓಡಾಡಕ್ ಕಷ್ಟ ಆಗತ್ತಾ. ಈಗ ನೋಡ್ತಿರಲ್ಲ ದಿನ ಆ ಆಕ್ಸಿಡೆಂಟು ಈ ಆಕ್ಸಿಡೆಂಟು ಅಂತೇಳಿ ಎಷ್ಟಕ್ಕೊಂದದವ ಈಗ. ಅದಕ್ಕಲ್ಲೋ, ಅದಕ್ಕ ನಾವೇನ್ ಹೇಳಕತ್ತೀವಂದ್ರ ಈ ಜಿಲ್ಲೆಕ ಟ್ರಾನ್ಸ್ಫರ್ ಮಾಡ್ಕೋ, ಬ್ಯಾರೆ ಜಿಲ್ಲೆ ಬೇಡ. ಇಲ್ಲಿಂದ ನೂರ ಇಪ್ಪತ್ತು ಕಿಲೋಮೀಟರ್ ನಿಂಗೆ ಹೋಗೋದು ಬರೋದು ಕಷ್ಟ ಆಗುತ್ತಲ್ಲ, ನೀ ಟ್ರಾನ್ಸ್ಫರ್ ಮಾಡಿಸ್ಕೋ, ನಿನ್ಗೆ ಆಗ್ತೈತಿ ಟ್ರಾನ್ಸ್ಫರ್. ನೀನ ಬೇಕಂತ ದೂರದಿದೆ ಅಂತ ನಂಗೆ ಗೊತ್ತೈತಿ. ನಾನು ಎಲ್ಲ ಮಾತಾಡ್ ಬಂದೀನಿ ನೋಡು. ಈ ಸರಿ ಹಂಗೂ ಟ್ರಾನ್ಸ್ಫರ್ ಐತಿ ಈ ವರ್ಷ, ನೀನ್ ಹಾಕು. ಒಂದಿಷ್ಟು ದಿನ ಟ್ರಾನ್ಸ್ಫರ್ ಆಗೋರ್ಗು ಅಡ್ಡಾಡು, ಏನಾಗಲ್ಲ. ಕೈಯಂಗ್ ಕಾರ್ ಐತಿ, ಡ್ರೈವರ್ ಇರ್ತಾನ, ನಿನಗೇನ್ ತೊಂದರೆ ಆಗಲ್ಲ, ಆಯ್ತಾ? ಹಂಗೇನ್ರ ನಿಂಗೆ ಕಷ್ಟ ಆದ್ರ ಅಲ್ಲೇ ನಿಮ್ ಕ್ವಾರ್ಟರ್ಸ್ನಾಗ ಉಳ್ಕೋ, ಒಂದ್ ಕ್ವಾರ್ಟರ್ಸ್ ತಗೋ, ಅವ್ರೇನ್ ಕೊಡಲ್ಲ ಅನ್ನಲ್ಲ, ಉಳ್ಕೋ. ನಿನಗೆ ರಾತ್ರಿ ರಾತ್ರಿ ಬರಕ್ ಹೋಗ್ಬೇಡ, ಸಂಡೇ ಸಾಟರ್ಡೆ ಇರುತ್ತಾ, ನಿನ್ಗೆ ಎರಡು ದಿನ ಹಾಲಿಡೇ ಸಿಗುತ್ತಾ. ಆಮೇಲೆ ಲೋಕಲ್ ಹಾಲಿಡೇ, ಗೌರ್ಮೆಂಟ್ ಹಾಲಿಡೇ, ಎಲ್ಲದಕ್ಕೂ ಹಾಲಿಡೇ ಇದ್ದಾಗ ನೀವು ಊರಿಗೆ ಬಾ. ಗೌರ್ಮೆಂಟ್ ಎಂಪ್ಲಾಯ್ ಅಂದ್ಮ್ಯಾಗ ಒಂದು ದಿನ ಒಂದು ನಲ್ವತ್ತು ದಿನ ಸಿಗಲ್ಲ, ತಿಂಗಳದಾಗ ಒಂದು ನಾಲ್ಕೈದು ಅಂತೂ ರಜೆ ಇದ್ದೇ ಇರ್ತಾವ, ಆ ಸಂಡೇ ಸಂಡೇ ಬಿಟ್ಟುನು. ಯಾಕೆ ಸುಮ್ ತಲೆ ಕೆಡ್ಸ್ಕೋತಿ?
ಹ್ಮ್ ನಡ್ರಿ ಮಾಡೋದ್ ಮಾಡಿ ನಡ್ರಿ. ತಿನ್ನಕ್ ಉಣ್ಣಕ್ ಏನ್ರ ಮಾಡ್ರಿ. ನನಗೆ ಯಾಕೆ ಹೊಟ್ಟೆ ಹಸ್ದಂಗ್ ಆಗೈತಿ. ಮಧ್ಯಾಹ್ನ ಊಟ ಸರಿಯಾಗಿದ್ದಿಲ್ಲ. ಆ, ಮತ್ತೆ ರಾತ್ರಿಗೆ ಚಂದಾಗ ರೊಟ್ಟಿ ಪಲ್ಯ ಮಾಡ್ಬಿಡವ. ಆ, ಆಮೇಲೆ ಅದೆಂತದ ಪನ್ನೀರು ಅವು ಏನ ನಮಗೆಲ್ಲ ಬಗೆ ಹರಿಯೋದಿಲ್ಲ. ಚಂದಾಗ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಇಲ್ಲ ಕಾಳು ಪಲ್ಯ ಹಿಂಗ್ ಮಾಡಂತ ಹೇಳು. ಒ- ಒಟ್ಟು ಒಂದ್ ಎರಡು ಪಲ್ಯ ನಮಗಂತವ್ ಬೇಕು. ಆಮೇಲೆ ಹುಡುಗರು ಕೇಳವ್ ಏನ್ರ ಮಾಡನ್ ತಿಳಿತನವ ಸು- ಸುಮಿತ್ರಾ?
ಹ್ಞೂ ರೀ ಮಾವರ, ಹಂಗ ಮಾಡ್ತೀವ್ರಿ.
ಅಲ್ಲವಾ ಅವ್ವ, ಅಪ್ಪ ಒಂದ್ ನಿಮಿಷ ಕೇಳಪ್ಪ ಪ್ಲೀಸ್. ಆ ಥರ ಮಾಡಬೇಡ, ನಂಗೆ ಕಷ್ಟ ಆಗತ್ತ. ಓ, ಈ ಮುದುಕರಿಗೆ ಹೇಳದ ಕಷ್ಟ. ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಲ್ಲ. ಏನು ಮಾಡೋಕ್ಕಾಗಲ್ಲ, ಇವ್ರು ಹೇಳಿದ್ದ ನಡಿಬೇಕು. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಏ, ನೀನೇನ್ ಮಕ ನೋಡ್ಕೊಂಡು ನಿಂತಿಯಲ್ಲ, ಹೋಗಿಲ್ಲಿಂದ.
ಅಲ್ರಿ, ದಿಶನ್ ಮಾತಾಡ್ಸ್ಬರ್ರಿ ಪ್ಲೀಸ್.
ಇಲ್ಲಿಂದ ಹೋಗು. ನಂಗೆ ಗೊತ್ತೈತಿ ಯಾವಾಗ ಯಾರನ್ನ ಮಾತಾಡ್ಸ್ಬೇಕಂತ ಹೇಳಿ. ನೀನೇನ್ ಹೇಳಕ್ ಬರ್ಬೇಡ. ಅಪ್ಪ ಅಲ್ಲಿ ಏನೋ ಮಾಡಕ್ ಹೇಳೇನಲ್ಲ, ಅದನ್ನ ಹೋಗಿ ಮೊದ್ಲಲ್ಲಿ ಅಡ್ಗಿ ಮಾಡ, ಅಡ್ಗಿ ಮನ್ಯಾಗ ಅಡ್ಗಿ ಮಾಡಕ್ ಹೇಳು. ಆಮೇಲೆ ಮತ್ತೆ ನನಗ ಬರ್ತಾನ ಅದಕ್ಕೂ ನಿನ್ ಹೆಂಡತಿಗೆ ಏನು ಹೇಳ್ಕೊಟ್ಟಿಲ್ಲ ಅಂತೇಳಿ. ಹೋಗು. ಅಲ್ಲ, ಅಪ್ಪ ಅವ್ವ ಹೇಳಿಕೊಳ್ಳೆ ನೀ ಇಲ್ಲಿ ಇರಕ್ ಒಪ್ಕೋತಿಲ್ಲ, ನಿಂಗೆ ನಾಚಿಕೆ ಆಗಲ್ಲ?
ಅಲ್ರಿ, ನನ್ ನಂದೇನ್ರಿ ತಪ್ಪೈತಿ? ನೀವ್ ಹೇಳ್ದಂಗೂ ಕೇಳ್ತೀನಿ, ಅತ್ತಿ ಮಾವ ಹೇಳ್ದಂಗೂ ಕೇಳ್ತೀನಿ. ನೀವು ಅತ್ತಿ ಮಾವ ಹೋಗಂದ್ರೆ ನೀವು ಹೊರಟ್ರೆ ನಿಮ್ ಹಿಂದ್ ಬರ್ತೀನಿ ನಾನು. ನನಗ್ ನೀವೆಲ್ಲಿ ಇರ್ತೀರೋ ಅಲ್ಲಿರೋದಷ್ಟೇ ಮುಖ್ಯ ನಂಗ. ನಾನು ಮ್, ಹಠ ಎಲ್ಲಿ ಮಾಡ್ದೆ ಹಳ್ಳಿ ಒಳಗೆ ಇರ್ತೀನಂತ? ಇದ್ರು ಚಲೋ ಅಂದಷ್ಟ.
ನನಗೇನ ನಿನ್ ಮೇಲೆನ ಅನುಮಾನ ಸುಮಿತ್ರ, ನಿಜ ಹೇಳಕತ್ತೀನಿ. ನೀನ ಏನ ನಾಟಕ ಮಾಡಕತ್ತಿ ಅನ್ಸತ್ ನನಗ. ಹ್ಮ್, ನೀನ ತೂಗದು, ನೀನ ಚೂಟ ಕೆಲಸ ಮಾಡಕತ್ತೀಯಲ್ಲ ಮತ್ತ.
ರೀ, ನಿಜವಾಗ್ಲಪ್ಪ ಮನ್ಸಿಗೆ ನೋವಾಗತ್ತಂತ ನೋಡ್ಲಾರ್ದಂಗೆ ಎಷ್ಟು ದಡ ದಡ ಅಂತ ಮಾತಾಡ್ತೀರಲ್ಲ. ಮ್, ಅತ್ತಿ ಮಾವರಿರೋ ಅನ್ಯೋನ್ಯತೆ ನೋಡಿ, ಆ, ನಿಮ್ಮ ಜಗದೀಶ ಮತ್ತು ಸುಮಂಗ್ಲ ಇರೋ ಅನ್ಯೋನ್ಯತೆ ನೋಡಿ ನನಗಂಕೂ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಒಂದು ಒಂದು ಪರ್ಸೆಂಟು ಮಾವಾರ್ದು ನಿಮಗೆ ಗುಣ ಬಂದಿಲ್ಲ ನೋಡ್ರಿ. ಹೆಂಗೆ ಎಲ್ಲಾನು ತೂಗಿಸ್ಕೊಂಡು ಹೋಗ್ತಾರೆ ನೋಡ್ರಿ, ಮಕ್ಕಳು, ಮೊಮ್ಮಕ್ಕಳು, ಸೊಸಿ, ಹೆಂಡತಿ ಎಲ್ಲಾನು. ನೀವು ಹ್ಮ್ ಗ್ರೋ ಅಪ್.
ಏನ ನನಗ್ ಗ್ರೋಪ್ ಅಂತ ಹೇಳಿ? ಏಯ್ ಸುಮಿತ್ರ, ಏಯ್, ಈ ಹಳ್ಳಿಗ್ ಬಂದು ಬಾಳ ಮಂದಿ ಸಪೋರ್ಟ್ ಆಗ್ಬಿಟ್ಟತ್ತಲ್ಲ. ಅಲ್ಲಿ ಮಾತಾಡ್ತಲ್ಲ ಅನ್ನಂಗ್ ಇರ್ತಿದ್ಲು, ಇಲ್ಲಿ ಬಂದು ಭಾಳ ಆಗೈತಿ ಈಕಿದು. ಮೊದ್ಲು ಈಕಿದ ಸೊಕ್ ಮುರಿಬೇಕಾಗೈತಿ.